ಗಂಟೆಗಟ್ಟಲೆ ಟೇಬಲ್ ಖಾಲಿ ಇಲ್ಲ ಅಂದ್ರೆ ಹೊರ ಕುಂದ್ರಿಸಿರ್ತಾರೆ, ಆದ್ರೂ ಕಾಯ್ತಾರೆ. ಜ್ಯೋತಿಷ್ಯ ಹತ್ರ ಕುಂದ್ರೋದಿಲ್ಲ ಈಗ. ಅದಕ್ಕೋಸ್ಕರ ಜ್ಯೋತಿಷ್ ಶಾಸ್ತ್ರದಲ್ಲಿ ಎಷ್ಟು ಶಾರ್ಟ್ ಕಟ್ ಮಾಡಬೇಕೋ ಆ ಶಾರ್ಟ್ ಕಟ್ ಮಾಡಿ ನಿಮ್ಮ ಮುಂದಿಡ್ತಾ ಇದ್ದೀನಿ. ಇದೇ ವಿಚಾರವಾಗಿ ಸುಮಾರೊಂದು ನೂರ ಐವತ್ತು ಸೂತ್ರಗಳಿದೆ ನನ್ನ ಹತ್ರ. ಆ ಸೂತ್ರಗಳನ್ನು ಪುಸ್ತಕದ ರೂಪದಲ್ಲಿ ಹೊರತರಬೇಕಂತ ವಿಚಾರ ಮಾಡಿದ್ದೀನಿ. ಆದಷ್ಟು ಬೇಗ ಪುಸ್ತಕ ರೂಪದಲ್ಲಿ ತಂದು ಮುನ್ನುಡಿಯನ್ನ ಗೌರವಾನ್ವಿತ ಹೊಳ್ಳಾರನ್ನವರೇ ಬರೀತಾ ಇದ್ದಾರೆ. ಆದಷ್ಟು ಬೇಗ ಆ ಪುಸ್ತಕನ ತಂದು ಕೊಡ್ತೀನಿ. ಒಂದು ಪ್ರಶ್ನೆಗೆ, ಯಾವುದೇ ಒಂದು ಪ್ರಶ್ನೆಗೆ, ಜ್ಯೋತಿಷ್ಯನ ಹತ್ರ ಬಂದು ಕೇಳಿದಂಥ ಪ್ರಶ್ನೆಗೆ ಒಂದೇ ಸೂತ್ರವನ್ನ ನೀವು ಅಪ್ಲೈ ಮಾಡ್ಕೋಬೇಡಿ. ಕನಿಷ್ಠ ಅಂದ್ರೆ ಒಂದು ಐದು ಮಾಡ್ಕೊಳ್ರಿ, ಕನಿಷ್ಠ ಐದು ಮಾಡ್ಕೊಳ್ರಿ. ಐದರಲ್ಲಿ ನಾಲ್ಕು ಅಥವಾ ಮೂರು ಪಾಸ್ ಆಗಿಬಿಟ್ನಂದ್ರೆ ಧೈರ್ಯವಾಗಿ ಹೇಳ್ಬಿಡಿ, ಏನು ಯೋಚನೆ ಮಾಡಬೇಡ್ರಿ ನೀವು, ಹಾಗೆ ಆಗತ್ತೆ ಅಂತ ಹೇಳ್ರಿ. ಅಷ್ಟು ಮಾಡಬೇಕು ಅಂದ್ರೆ ಸಬ್ಜೆಕ್ಟ್ ಮ್ಯಾಟರ್ನಲ್ಲಿ ಅದು ಲಗಾಮ್ ಲಗಾಮ್ ಅಂತಾರಲ್ಲ, ಅದಕ್ಕೇನಂತಾರೆ, ಹಾ ಇರ್ಬೇಕು ಅದಕ್ಕೆ. ಅಷ್ಟೇ. ನಾನಿಷ್ಟು ಧೈರ್ಯವಾಗಿ ಮಾತಾಡ್ತೀನಿ ಅಂತಂದ್ರೆ ನೂ ನೂರ ನೂರ ಇಪ್ಪತ್ತು ನೂರ ಮೂವತ್ತು ಕಣ್ಣುಗಳು ನಾನು ನೋಡ್ತಾ ಇದಾವ ಈಗ. ಸಾರ್ಗ ನೂರ ಇಪ್ಪತ್ತು ನೂರ ಮೂವತ್ತು ಕಣ್ಣುಗಳು ನೋಡ್ತಾ ಇದ್ವು, ಎಲ್ಲರೂ ನೋಡ್ತಾ ಇದ್ರು, ಹೌದಿಲ್ಲ? ಆದ್ರೆ ನನ್ನ ಮಾತನ್ನ ನೀವು ಶಾಂತಿಯುತವಾಗಿ ಕೇಳ್ತಾ ಇದ್ರಿ. ಯಾಕೆ? ವಿಷಯ ಇದೆ, ಅದಕ್ಕೋಸ್ಕರ ನೀವು ಕೇಳ್ತಾ ಇದ್ರಿ. ವಿಷಯ ಇಲ್ಲದಂದ್ರೆ ಕೇಳ್ತದಿಲ್ಲ, ಹೌದಿಲ್ಲ? ಯಾಕಂತಂದ್ರೆ ಜ್ಯೋತಿಷ್ ಶಾಸ್ತ್ರದಲ್ಲಿ ಪ್ರತಿಯೊಂದು ಸೂತ್ರವು ಸಪರೇಟ್, ಪ್ರತಿಯೊಂದು ಸೂತ್ರವು ಒಂದು ಸೂತ್ರ ತಗೊಳ್ರಿ. ಈ ಸೂತ್ರ ಏನ್ ಹೇಳುತ್ತೆ ಅಂದ್ರೆ ಒಂಬತ್ತು ಗ್ರಹ ಹೇಳೋದೇ ಇಲ್ಲ ಈ ಸೂತ್ರ. ನಮ್ಮಲ್ಲಿರ್ತಕ್ಕಂಥ ಒಂಬತ್ತು ಗ್ರಹಗಳು ಹೇಳಿದಲ್ಲ. ರವಿ ಸ್ಥಿತ ಆಧಾರಿತ ಪ್ರಶ್ನೆ ಶಾಸ್ತ್ರ ಇದು. ರವಿ ಸ್ಥಿತ ಆಧಾರಿತ ಪ್ರಶ್ನೆ ಶಾಸ್ತ್ರ. ರವಿ ಯಾವ ರಾಶಿಯಲ್ಲಿದ್ದಾನೆ ಈಗ? ಮಕರ ರಾಶಿಯಾಗದ.
ರವಿ ಇರುವ ರಾಶಿ, ರವಿಯ ಹಿಂದಿನ ರಾಶಿ, ರವಿಯ ಮುಂದಿನ ರಾಶಿ. ರವಿ ಇರುವ ರಾಶಿ, ರವಿಯ ಹಿಂದಿನ ರಾಶಿ ತಗೊಳ್ರಿ ಫಸ್ಟ್. ಇದನ್ನ ಎ ಅಂತ ಬರಿತೀನಿ ನಾನು. ರವಿಯ ಹಿಂದಿನ ರಾಶಿ, ಇದರ ಕೇಂದ್ರ, ಇದರ ಕೇಂದ್ರ, ಇವೆಲ್ಲವೂ ಊರ್ಧ್ವಮುಖ ರಾಶಿಗಳು. ಇವು ಊರ್ಧ್ವಮುಖ ರಾಶಿಗಳು, ಊರ್ಧ್ವಮುಖ ರಾಶಿಗಳು. ಹನ್ನೆರಡರಾಗ ಒಂದು ನಂಬರ್ ಕೇಳ್ರಿ. ಈ ಇದನ್ನ ಒಂದಂತ ಇಟ್ಕೋಬೇಕು ನೀವು, ಇದನ್ನ ಒಂದಂತ ಇಟ್ಕೋಬೇಕು. ಸಪೋಸ್ ಹನ್ನೆರಡರಾಗ ಒಂದು ನಂಬರ್ ಕೇಳಿದಾಗ ಹನ್ನೆರಡು ಹೇಳ್ಬಿಟ್ರು ಅಂತ ಇಟ್ಕೊಡ್ರಿ, ಅಥವಾ ಮೂರು ಹೇಳ್ಬಿಟ್ರು ಅಂತ ಇಟ್ಕೊಡ್ರಿ, ಅಥವಾ ಆರು ಹೇಳ್ಬಿಟ್ರು ಅಂತ ಇಟ್ಕೊಡ್ರಿ, ಅಥವಾ ಒಂಬತ್ತು ಹೇಳಿದ್ರಿ ಅಂತ ಇಟ್ಕೊಡ್ರಿ. ಊರ್ಧ್ವಮುಖ ರಾಶಿಯಲ್ಲಿ ಪ್ರಶ್ನೆ ಕೇಳಿಂದ ಸಿದ್ಧಿ. ಏನೇ ಪ್ರಶ್ನೆ ಕೇಳಿದ್ರು ಆ ಕೆಲಸ ಆಗತ್ತೆ ಅಂತ ಹೇಳ್ಬಿಡಿ. ಎಷ್ಟು ಈಸಿ ಇದೆ ನೋಡ್ರಿ ಇದು. ಇದು ಓನ್ಲಿ ರವಿಸ್ಥಿತ ಆಧಾರಿತ. ಇನ್ನುಳಿದ ಒಂಬತ್ತು ಗ್ರಹಗಳಿಲ್ಲ, ನಕ್ಷತ್ರಗಳಿಲ್ಲ, ಪಾದಗಳಿಲ್ಲ, ಯಾವುದೇ ಇಲ್ಲ. ಒಂದೇ ಮಿನಿಟ್. ರವಿಯ ಮುಂದಿನ ರಾಶಿ, ಇದರ ಕೇಂದ್ರ ಇದು ಒಂದು, ಒಂದು, ಎರಡು, ಮೂರು, ನಾಲ್ಕು, ಏಳು, ಎಂಟು, ಒಂಬತ್ತು, ಹತ್ತು. ಒನ್, ಟೂ, ಹತ್ತು. ಇದು ರವಿಸ್ಥಿತ ಆಧಾರದ ಊರ್ಧ್ವಮುಖ. ಇದು ಊರ್ಧ್ವಮುಖ ಆಯಿತು, ಇದು ಅಧೋಮುಖ, ಇದು ಅಧೋಮುಖ ರಾಶಿ ಆಗ್ಬಿಟ್ಟು. ಈ ಒಂದು ನಂಬರ್ನಲ್ಲಿ ಬಂದ ಪ್ರಶ್ನೆ ಕೇಳಿದ್ರೆ ಕೆಲಸ ಆಗಲ್ಲ ಅಂತ ಹೇಳ್ಬಿಡಿ. ಯಾಕಂದ್ರೆ ಊರ್ಧ್ವಮುಖದಲ್ಲಿ ಕೆಲಸ ಆಗತ್ತೆ, ಅಧೋಮುಖದಲ್ಲಿ ಕೆಲಸ ಆಗೋದಿಲ್ಲ. ರವಿಯ ಮುಂದಿನ ರಾಶಿ ಇದು. ಕನ್ನಡದಲ್ಲಿ ಬರಿತೀನಿ, ಕ ಕ ಅಂತ ಬರಿತೀನಿ. ಇದು ರವಿಯ ಮುಂದಿನ ರಾಶಿ. ಇದು ತಿರ್ಯಂಗುಮುಖ ರಾಶಿಗಳು. ತಿರ್ಯಂಗುಮುಖ, ಮೂರು ಮುಖಗಳಿರ್ತಕ್ಕಂಥ ರಾಶಿಗಳು. ಈ ಇದೇನಾದ್ರೂ ಆರೂಢ ಲಗ್ನ ಆಗಿದ್ರೆ, ನಂಬರ್ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗಲ್ಲ ಅಂತ ಹೇಳ್ಬಿಡಿ. ಅಷ್ಟು ಎಷ್ಟು ನಿಮಿಷ ಇದಕ್ಕೆ? ತ್ರೀ ಫೋರ್ ಮಿನಿಟ್ಸ್ ಅಷ್ಟೇ.
ಹಾ, ಎಲ್ಲ ಇದರ ಕೇಂದ್ರ, ಇದರ ಕೇಂದ್ರ, ಇದರ ಕೇಂದ್ರ ಅಷ್ಟೇ. ರವಿಸ್ಥಿತ ರಾಶಿಯಿಂದ ಹಿಂದಿನ ರಾಶಿ, ರವಿಸ್ಥಿತ ರಾಶಿಯಿಂದ ಮುಂದಿನ ರಾಶಿ, ಮುಖ ಮತ್ತು ತಿರ್ಯಂಗುಖ, ಈ ಇದೇ ಮೂರು.
ಊರ್ಧ್ವಮುಖ ಅದು
ಊರ್ಧ್ವಮುಖ ರಾಶಿಯಲ್ಲಿ ಆರೂಢ ಲಗ್ನದಲ್ಲಿ ಏನಾದರೂ ಅವ್ರ ನಂಬರ್ ಹೇಳಿದ್ರೆ ಕೆಲಸ ಆಗುತ್ತೆ, ಸಿದ್ಧಿ ಕೆಲಸ ಆಗ್ಬಿಡುತ್ತೆ ಅಂತ ಹೇಳ್ರಿ. ಇನ್ನೆರಡರಲ್ಲಿ ಆದ್ರೆ ಕೆಲಸ ಆಗೋದಿಲ್ಲ. ಆದ್ರೆ ತಿರ್ಯಂಗುಖ ರಾಶಿಯಲ್ಲಿ ಏನಾದರೂ ಪ್ರಶ್ನೆ ಕೇಳಿದ್ರೆ it is processing ಅಂತ ಹೇಳ್ಬೋದು, ಕೆಲಸ ಆಗ್ತಾ ಇದೆ, ಡಿಲೇ ಆಗುತ್ತೆ ಅಂತ ಹೇಳ್ಬೇಕು. ಆದ್ರೆ ಅಧೋಮುಖದಲ್ಲಿ ಆದ್ನಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ ಕೆಲಸ. ಇದು ಪ್ರಶ್ನೆ ಶಾಸ್ತ್ರದ ಸೂತ್ರ. ಇದೇ ರೀತಿ ಸೂತ್ರಗಳು ಒಂದು ನೂರ ಐವತ್ತಿದೆ ಅಂತ ಹೇಳ್ತೀನಿ ನಾನು. ನೂರ ಐವತ್ತು ಸೂತ್ರಗಳು ಕೊಡ್ತೀನಿ. ಆ ಪುಸ್ತಕಗಳು ನಿಮಗೆಲ್ಲ ಕೊಡ್ತೀನಿ. ಸಾರ್ ಮುನ್ನುಡಿ ಬರೀತಾರೆ, ಅವಾಗ ಕೊಡ್ತೀನಿ. ಎಷ್ಟು ನಿಮಿಷ ಆಯ್ತಿದು? ಎರಡು ನಿಮಿಷ ಕೆಲಸ. ಪ್ರಶ್ನೆ ಶಾಸ್ತ್ರದಲ್ಲಿ ಎಷ್ಟು
ಸರ್, ರವಿ ರವಿ ರವಿಯಿಂದ ಕೇಂದ್ರದಲ್ಲಿ ಆಗಲ್ಲ ಅಂತ ಹೇಳಿದ್ರಲ್ವ ಸರ್?
ವೇಗವಾಗಿ, ಎಷ್ಟು ರವಿಯಿಂದ ಹಿಂದಿನ ರಾಶಿ,
ಇಲ್ಲ ಅಲ್ಲ, ಮುಂದೆ ರವಿನೇ ರವಿನೇ ಕೇಂದ್ರ.
ರವಿ ಒಂದು ನಿಮಿಷ, ರವಿಸ್ಥಿತ ರಾಶಿ, ರವಿಯ ಹಿಂದಿನ ರಾಶಿ, ರವಿಯ ಮುಂದಿನ ರಾಶಿ.
ಹಾ,
ರವಿಯ ಹಿಂದಿನ ರಾಶಿ ಊರ್ಧ್ವಮುಖ ರಾಶಿ ಆಗುತ್ತೆ.
ಆಗತ್ತೆ.
ರವಿ ಸ್ಥಿತ ರಾಶಿ ಅಧೋಮುಖ ರಾಶಿ, ರವಿಯ ಮುಂದಿನ ರಾಶಿ ತಿರ್ಯಂಗುಖ ರಾಶಿ. ತಿರ್ಯಂಗುಖದಲ್ಲಿ ಫಿಫ್ಟಿ ಪರ್ಸೆಂಟ್ ಪ್ರೊಸೆಸಿಂಗ್ನಾಗಿದೆ ಅಂತ. ಇದು ಪ್ರಶ್ನೆಶಾಸ್ತ್ರದಲ್ಲಿ ನೀವೆಲ್ಲ ಜ್ಯೋತಿಷ್ಗಳು ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಪ್ರಶ್ನೆಶಾಸ್ತ್ರನ ನಿಮ್ಮ ಅಧ್ಯಯನದಲ್ಲಿ ಅಳವಡಿಸ್ಕೋಬೇಕು. ಯಾಕೆ ಅಳವಡಿಸ್ಕೋಬೇಕು ಅನ್ನೋದಕ್ಕೂ ಒಂದು ಕಾರಣ ಇದೆ, ಹೌದಲ್ಲ?
ಒಂದೇ ಸಲ ಇಬ್ಬರು ಪ್ರಶ್ನೆ ಕೇಳಿದ್ರು ಅದೇ ಇದರಲ್ಲಿ.
ಹೌದು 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 ಹೌದು. ಯಾಕಂದ್ರೆ ರವಿ ಒಂದು ತಿಂಗಳಲ್ಲೇ ಇರ್ತಾನೆ. ಒಂದು ಕ್ವಶನ್ ಕೇಳಿದ್ರು ಇವರು, ಒಂದೇ ಸಾರಿಗೆ ಇಬ್ಬರು ಬಂದು ಪ್ರಶ್ನೆ ಕೇಳಿದ್ರೆ ಅಂತ ಕೇಳ್ತಾರ ಹೌದಲ್ರಿ? ಕೇಳ್ತಾರ ಹೌದಲ್ಲ? ಒಳ್ಳೆ ಕ್ವಶನ್. ರವಿ ಯಾವ ರಾಶಿ ಎಂಟರ್ ಆಗ್ತಾನೋ ಅಲ್ಲಿಂದ ತ್ರೀ ಪಾಯಿಂಟ್ ತ್ರೀ ಡೇಸ್ ಮಾತ್ರ ಫಲ ಕೊಡ್ತಾನೆ ಗೋಚಾರದಲ್ಲಿ ಅಂತ ನಾವೆಲ್ಲ ಓದ್ಬಿಟ್ಟಿದ್ದೀವಿ, ಹೌದಿಲ್ಲ? ಮೂರು ದಿವಸ ಮಾತ್ರ ಮೊದಲನೇ ಪಾದದಲ್ಲಿ ಮಾತ್ರ ಫಲ ಕೊಡ್ತಾನೆ, ಇನ್ನುಳಿದ ಎಂಟು ಪಾದಗಳಲ್ಲಿ ಫಲ ಕೊಡೋದಿಲ್ಲ. ಆದ್ರೆ ರವಿ ಏನ್ ನೋಡ್ತಾ ಇದ್ದಾನೆ? ಸಪ್ತಮ ನೋಡ್ತಾ ಇದ್ದಾನೆ, ಹೌದಿಲ್ಲ? ಸಪ್ತಮ ನೋಡ್ತಾ ಇದ್ದಾನೆ. ಆದ್ರೆ ರವಿ ಇಲ್ಲಿ ಮೂವತ್ತು ದಿವಸ ಇದ್ರೆ ಇಪ್ಪತ್ತ್ ಮೂರನೇ ದಿವಸದಿಂದ ಇಪ್ಪತ್ತ್ ಮೂರನೇ ದಿವಸದಿಂದ ಮೂವತ್ತು ದಿವಸದವರೆಗೂ ಮುಂದಿನ ರಾಶಿ ನೋಡ್ತಾ ಇದ್ದಾನೆ.
ಏಳು ದಿನ.
ವಿಶೇಷ ದೃಷ್ಟಿ ಇವೆಲ್ಲವೂ ವಿಶೇಷ ದೃಷ್ಟಿ ಅದು ಬೇರೆ. ಗುರು ಪಂಚಮ ಮತ್ತು ನವಮ ಅಂತ ಅದು ವಿಶೇಷ ದೃಷ್ಟಿ, ಇದು ವಿಶೇಷ ದೃಷ್ಟಿ. ಇದೇ ರೀತಿ ಎಲ್ಲ ಗ್ರಹಗಳಿಗೆ ಇದೆ. ರವಿ ಇಂದ್ರಾಸಿ. ಅವಾಗ ರವಿ ಇಲ್ಲಿ ಬಂದು ಎಷ್ಟು ದಿನ ಆಯ್ತು ನೋಡ್ಕೇಳ್ರಿ. ಅಥವಾ ರವಿ ಏಳನೇ ಪಾದದಲ್ಲಿ ಅದನೋ ಎಂಟನೇ ಪಾದದಲ್ಲಿ, ರಾಶಿಯ ರಾಶಿಯ ಏಳನೇ ಪಾದದಲ್ಲಿ ಅದನೋ ಎಂಟನೇ ಪಾದದಲ್ಲಿ ಅಂತ ನೋಡ್ಕೇಳ್ರಿ. ರಾಶಿಯ ಏಳು ಮತ್ತು ಎಂಟನೇ ಪಾದದಲ್ಲಿ ಇದ್ನಂದ್ರೆ ರವಿ ಮುಂದೆ ನೋಡ್ತಾ ಅದನಂತ ಇಟ್ಕೋಬೇಕು. ಫಿಫ್ಟಿ ಪರ್ಸೆಂಟ್ ಹೇಳ್ಬೇಕಷ್ಟೆ, ಪ್ರಯತ್ನ ಪಡಿ ಅಂತ ಹೇಳ್ಬೇಕು ಅದಕ್ಕೆ.
ಪ್ರಯತ್ನ ಪಡಿ.
Any questions?
ಏನು?
ಗೋ ತಿರುಪೂರ್ ಗೋಪಾಲಕೃಷ್ಣನ್ ಅಂತ ಜಾಮಕ್ಕೋಳ್ ಪ್ರಶ್ನಂ ಅಂತ ಏಳು ಭಾಗ ಬರೆದಿದ್ದಾರೆ ಅವರು. ನಾನು ಹೇಳಿದೆ ಅವ್ರಿಗೆ ಇಂಗ್ಲೀಷಲ್ಲಿ ಮಾಡಿ ಬೇರೆ ಭಾಷೆಯಲ್ಲಿ ಮಾಡಿ ಅಂತ. ಚಂದ್ರನಾಡಿ ಅಂತ ಕೂಡ ಒಂದು ಪುಸ್ತಕ ಅವರು ಕನ್ನಡದಲ್ಲಿ ಮಾಡಿದ್ರು. ಬೆಂಗಳೂರಲ್ಲಿ ಬಂದು ಲಾಂಚ್ ಮಾಡಿದ್ರು. ಅವಾಗ ತಮಿಳಲ್ಲಿ ಮಾತಾಡಿದಾಗ ನಾನು ಕನ್ನಡಕ್ಕೆ ಅದನ್ನು ಅದನ್ನು ಪುಸ್ತಕ ಅಲ್ಲ, ಬರೀ ಅವ್ರ ಮಾತುಗಳನ್ನು ಅದನ್ನೆಲ್ಲ ಟ್ರಾನ್ಸ್ಲೇಟ್ ಮಾಡಿದ್ದೆ. ಈಗ ಸದ್ಯಕ್ಕೆ ಜಾಮಕ್ಕೋಳ್ ಇದು ಏನು ಜೈನೇಂದ್ರಿಯ ಇದು ಹೇಳಿದ್ರು, ಅದ್ರ ಪ್ರಕಾರನೇ ಜಾಮಕ್ಕೋಳ್ ಪ್ರಶ್ನಂ ಅಂತ ಬರುತ್ತೆ. ಬಟ್ ಅದು ಸ್ವಲ್ಪ ಅಡ್ವಾನ್ಸ್ಡ್ ಅಸ್ಟ್ರಾಲಜಿಗೆ ಹೋದಾಗ ಜಾಮಕ್ಕೋಳ್ ಪ್ರಶ್ನಂ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಯಾಕಂದರೆ ಕೆಲ ಕಾರಕತ್ವಗಳು, ಕೆಲ ನಮ್ಮ ನಾಡಿ ರಾಮಮೂರ್ತಿ ಅವ್ರು ಹೇಳ್ದಂಗೆ ಅವ್ರು ಹೇಗೆ ಕಾರಕತ್ವವನ್ನು ನೀವೇ ಡೆವಲಪ್ ಮಾಡ್ಬೋದು ಅಂತ ಏನು ಹೇಳ್ತಾರೆ, ಆ ರೀತಿ ಎಲ್ಲ ಕೆಲವು ಸೂಚನೆಗಳು ಸಿಗುತ್ತೆ. ಆದರೆ ನನ್ನ ಆಸೆ ನಮ್ಮ ಇಂದೂಧರ್ ಅವರು ಕನ್ನಡದಲ್ಲಿ ಪ್ರಪ್ರಥಮವಾಗಿ ಅದನ್ನು ಬರೀಬೇಕು. ಅವ್ರು ಬರಿತೀನಿ ಅಂತ ಹೇಳ್ತಿದ್ದಾರೆ, ಖಂಡಿತ ಬರೀತಾರೆ, ಒಳ್ಳೆಯದಾಗಲಿ.
ದೊಡ್ಡವರ ಅನುಗ್ರಹ.
ಹಿಂದಿನ ಕಾಲದಲ್ಲಿ ಈಗೆಲ್ಲ ಫೋನ್ ಬಂದ್ಬಿಟ್ಟಿದೆ. ನಾವು ಟಿ ವಿಯಲ್ಲಿ ಕೆಲಸ ಮಾಡಿದಾಗ ಲೆಟರ್ ಬರೀರಿ, ನಿಮಗೆ ಜಾತಕ ಗೊತ್ತಿಲ್ಲ ಅಂದರೆ ಯಾವ ಟೈಮ್ ಬರಿತೀರಾ ಅಂತ ಅದನ್ನು ಸೂಚನೆ ಕೊಡಿ ಅಂತ ಆ ಟೈಮ್ ಇಟ್ಕೊಂಡು ಕಕ್ಷ ನೋಡ್ಕೊಂಡು ಹೇಳ್ತಾ ಇದ್ವಿ.
ದೊಡ್ಡವರ ಅನುಗ್ರಹದಿಂದ, ಗೌರವಾನ್ವಿತ ಪಂಡಿತರಿಂದ ಆಶೀರ್ವಾದ ಪಡ್ಕೊಂಡು ಸಾಧ್ಯವಾದಷ್ಟು ಮಟ್ಟಿಗೆ ಅದನ್ನು ಕನ್ನಡದಲ್ಲೇ ಬರೀತೀನಿ. ನನ್ನ ಹತ್ರ ನಾನು ಬರಿತೀನಿ ಅಂದರೆ I am not generating. ನಮ್ಮ ಹತ್ರ ಇದ್ದಂಥ ಪುಸ್ತಕಗಳನ್ನು ವಿಶ್ಲೇಷಣೆ ಮಾಡಿ ಬರಿತೀನಿ ಅಷ್ಟೇ. I am not A ಲೇಖಕ, I am a professor. ಪುಸ್ತಕದಾಗಿದ್ದದ್ದು ಓದ್ತಾನೆ ನೀವು ತಿಳ್ಕೊಂತೀರ. ಪ್ರಚಾರ. ಇನ್ನು ಹೋದ ಸಾರಿ ನಾಲ್ಕನೇ ಸಮ್ಮೇಳನದಲ್ಲಿ ರಾಮಮೂರ್ತಿ ಅವ್ರ ಹತ್ರ ಜಯರಾಮ್ ಸೇವಾ ಮಂಡಳಿಯಲ್ಲಿ ನಾನು ಭಾಷಣ ಮಾಡಿದ್ದೆ. ಸಾರು ಅಧ್ಯಕ್ಷತೆ ವಹಿಸಿದ್ರ ಹೊತ್ತು ನನ್ನ ಇದರಲ್ಲಿ ಕಳೆದು ಹೋದ ವಸ್ತುಗಳನ್ನು ಯಾವ ರೀತಿ ಸಿಗುತ್ತೋ ಸಿಗೋದಿಲ್ಲೋ ಅನ್ನೋದು ಒಂದು ಪ್ರಶ್ನೆ. ಅವತ್ತು ನಂದೊಂದು ಕಾರ್ಡು ಮಿಸ್ ಆಗಿಬಿಟ್ಟಿತ್ತು. ಅವತ್ತು ನಾನು ಕುತ್ಕೊಂಡಿದ್ದೀನಿ ಕುರ್ಚಿಯಲ್ಲಿ, ಸಾರಲ್ಲಿ ಕುಂತ್ಕೊಂಡಿದ್ರು, ಆ ಕುರ್ಚಿ ಕೆಳಗೆ ನನ್ನ ಕಾರ್ಡ್ ಹಿಪ್ ಪ್ಯಾಕೆಟ್ನಿಗಂತ ಬಿದ್ದುಬಿಟ್ಟದೆ. ನಾನು ನೋಡ್ಕೊಂಡೇ ಇಲ್ಲ. ಮನೆಗೆ ಬಂದೆ, ಏನಿದು ಕಾರ್ಡ್ ಮಿಸ್ ಆಗಿಬಿಡತ್ತಲ್ಲ ಅಂತ ನೋಡಿದೆ. ನಕ್ಷತ್ರ ಇತ್ತು, ಬೇರೆಯವರ ಕೈಗೆ ಸಿಕ್ಕಿದೆ ಅಂತ ಬಂದರು. ಎರಡು ಗಂಟೆ ಆದ್ಮೇಲೆ ಫೋನ್ ಮಾಡಿದ್ರು, ಕಾರ್ಡ್ ನನ್ನ ಹತ್ರ ಇದೆ ಅಂತ. ಇದು ಕಳೆದು ಹೋದ ವಸ್ತುಗಳನ್ನ ಸಿಗುತ್ತೋ ಸಿಗೋದಿಲ್ಲೋ, ಇದೇನೋ ಇಲ್ಲೋ ಅಂತ ನೋಡ್ಲಿಕ್ಕೆ ಹಲವಾರು ರೀತಿ ಇದೆ. ಎಲ್ಲ ನಮ್ಮ ಜ್ಯೋತಿಷ್ ಶಾಸ್ತ್ರದ ಪ್ರಶ್ನೆಶಾಸ್ತ್ರದ ಪುಸ್ತಕಗಳಲ್ಲಿ ಹಲವಾರು ವಿಧವಾಗಿ ಬರ್ಬಿಟ್ಟಾರೆ. ಇನ್ನ ಮಗು ಹುಟ್ಟಿರ್ತೈತಿ, ಆಗಲೇ ನಲವತ್ತೈದು ಐವತ್ತು ವರ್ಷ ಆಗಿರ್ತಾರೆ, ಜಾತಕ ಪರಿಸಿರೋದಿಲ್ಲ. ಆದ್ರೆ ಆ ಜಾತಕ ಹೆಂಗ್ ಬರೆಯೋದು ಅನ್ನೋ ಸಮೇತನೂ ಇಲ್ಲಿ ಸಿಗುತ್ತೆ. ನಷ್ಟ ಜಾತಕ ಅಂತ ಒಂದು ಬರ್ತೈತಿ, ನಷ್ಟ ಜಾತಕ ಅಂತ, ಅದನ್ನ ಸಮೇತ ಕಂಡುಹಿಡ್ಕೋಬಹುದು. ಯಾವ ನಕ್ಷತ್ರದಲ್ಲಿ ಪ್ರಶ್ನೆ ಕೇಳಿದ್ದಾರೆ ಅದನ್ನ ನೋಡ್ಕೇಳ್ರಿ. ಯಾವ ನಕ್ಷತ್ರದಲ್ಲಿ ಪ್ರಶ್ನೆ ಕೇಳಿದ್ದಾರೆ? ಟೋಟಲ್ ಇಪ್ಪತ್ತೇಳು ನಕ್ಷತ್ರಗಳು ಬರ್ಕೊಡ್ರಿ. ಮೂರು, ಹನ್ನೊಂದು, ಮಘ ನಕ್ಷತ್ರದಿಂದ ಉತ್ತರ ನಕ್ಷತ್ರವರೆಗೂ, ಮಘ ನಕ್ಷತ್ರದಿಂದ ಉತ್ತರ ನಕ್ಷತ್ರ, ಹಸ್ತ ನಕ್ಷತ್ರದಿಂದ ಧನಿಷ್ಠ ನಕ್ಷತ್ರ, ಶತಭಿಷ ನಕ್ಷತ್ರದಿಂದ ಭರಣಿ ನಕ್ಷತ್ರ, ಭರಣಿ, ಕೃತಿಕಾದಿಂದ ಆಶ್ಲೇಷ, ಆಶ್ಲೇಷ, ಹ್ಮ್. ಮಘ ನಕ್ಷತ್ರದಿಂದ ಉತ್ತರ ನಕ್ಷತ್ರದವರೆಗೂ ಅವತ್ತಿನ ದಿವಸ ನಕ್ಷತ್ರ ಇದ್ರೆ ಪ್ರಶ್ನೆ ಕೇಳಿದ್ರೆ ಮನೆಯಲ್ಲೇ ಇದೆ ಅಂತ ಹೇಳ್ಬಿಡ್ರಿ. ಮನೆಯಲ್ಲೇ ಇದೆ, ಸಮೀಪದಲ್ಲಿದೆ ಅಂತ ಹೇಳ್ಬಿಡ್ರಿ.
ಇನ್ನು ಹಸ್ತ ನಕ್ಷತ್ರದಿಂದ ಧನಿಷ್ಠ ನಕ್ಷತ್ರವರೆಗೂ ಬೇರೆಯವ್ರ ಕೈ ಸಿಕ್ಕಿದೆ, ಇದೆ ಅವ್ರ ಕೈ ಸಿಕ್ಕುತ್ತದು. ಇನ್ನು ಮುಂದೆ ಯಾವ್ದು ಬಂತು? ಶತಭಿಷ ನಕ್ಷತ್ರದಿಂದ ಭರಣಿ ನಕ್ಷತ್ರದ ಮನೆಯಿಂದ ಇದೆ, ಆದ್ರೆ ಮನೆಯಿಂದ ಸ್ವಲ್ಪ ಸಮೀಪದಲ್ಲಿದೆ, ಅಲ್ಲಿ ಅಕ್ಕಪಕ್ಕಕ್ಕೆಲ್ಲ ಹೋಗಿರ್ಬೇಕು, ಮನೆ ಹತ್ರನೇ. ಮುಂದೆ ಯಾವ ನಕ್ಷತ್ರ ಬಂದವು? ಕೃತಿಕಾ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ. ಸಿಗೋದಿಲ್ಲ ಅಂತ ಹೇಳ್ಬಿಡಿ. ನಕ್ಷತ್ರಗಳು ಮೂರು ನಕ್ಷತ್ರಗಳು, ಹನ್ನೊಂದು ನಕ್ಷತ್ರಗಳು, ಒಂಬತ್ತು ನಕ್ಷತ್ರ, ಟೋಟಲ್ ಇಪ್ಪತ್ತೇಳು ಆಗುತ್ತೆ ಹೌದಲ್ಲ? ಟೋಟಲ್ ಇಪ್ಪತ್ತೇಳು ಆಗುತ್ತಲ್ಲ. ಇದು ಪಂಚಾಂಗದಲ್ಲಿ ಯಾವ ನಕ್ಷತ್ರ ಇದೆ ನೋಡ್ಕೊಳ್ರಿ. ಆ ನಕ್ಷತ್ರದ ಬಂದ್ ಪ್ರಶ್ನೆ ಕೇಳಿದೆ ಅಂದ್ರೆ ಹಿಂಗಾಗುತ್ತೆ ಅಂತ ಹೇಳ್ಬಿಡ್ರಿ. ಆದ್ರೆ ನಕ್ಷತ್ರ ಸ್ಟಾರ್ಟಿಂಗ್ನಾಗ ಇರ್ಬೋದು, ಎಂಡಿಂಗ್ನಾಗ ಇರ್ಕೂಡ್ದು. ರಾಶಿಯ ಮೊದಲನೇ ಪಾದದಲ್ಲಿ ಇರ್ಬೋದು, ರಾಶಿಯ ಅಂತ್ಯ ಪಾದದಲ್ಲಿ ಇರ್ಕೂಡ್ದು. ರಾಶಿಯ ಮೊದಲನೇ ಪಾದದಲ್ಲಿ ಇರ್ಬೋದು, ರಾಶಿಯ ಅಂತ್ಯದಲ್ಲಿ ಇರ್ಕೂಡ್ದು. ಯಾಕಂದ್ರೆ ನಕ್ಷತ್ರ ನಕ್ಷತ್ರ ಪಾದ ಸಾಮಾನ್ಯವಾಗಿ ಐದೂವರೆಯಿಂದ ಆರು ಗಂಟೆ ಇರ್ತೈತಿ, ಹೌದಿಲ್ಲ? ಐದೂವರೆಯಿಂದ ಆರು ಗಂಟೆ ಇರ್ತೈತಿ, ಐದೂವರೆಯಿಂದ ಆರು ಗಂಟೆ ಇರ್ತೈತಿ ನಕ್ಷತ್ರ, ಡಿಫ್ರೆಂಟ್ ಆಗ್ತಿರ್ತೈತಿ ಅದು. ಈ ಆರು ಗಂಟೆ ಒಳಗೆ ನಕ್ಷತ್ರ ಎಂಡ್ ಆಗ್ಬಿಡ್ತೈತಿ. ಆವಾಗ ಕೊನೆ ಪಾದಕ್ಕೆ ನೀವು ಕನ್ಸಿಡರ್ ಮಾಡಕ್ ಹೋಗ್ಬಾರ್ದು, ಸ್ಟಾರ್ಟಿಂಗ್ ಪಾದಕ್ಕೆ ಕನ್ಸಿಡರ್ ಮಾಡ್ರಿ. ಯಾಕಂದ್ರೆ ಆರು ಗಂಟೆ ಆದ್ಮೇಲೆ ಏಳು ಗಂಟೆ, ಎಂಟು ಗಂಟೆ, ಒಂಬತ್ತು ಗಂಟೆ, ಒಟ್ಟು ಐವತ್ನಾಲ್ಕು ಗಂಟೆವರೆಗೆ ಬರುತ್ತೆ ಅದು. ನಲವತ್ತೆಂಟು ಗಂಟೆ ದಾಟಿತಂದ್ರೆ, ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತು ಗಂಟೆ ದಾಟಿ ಬಿಡ್ತಂದ್ರೆ ಈ ರೂಲ್ ಅಪ್ಲೈ ಮಾಡಕ್ ಹೋಗಬೇಡಿ. ಇನ್ಸ್ಟೆಂಟ್ ಎಷ್ಟೊತ್ತಾಗುತ್ತೆ ಇದು? ಒಂದೇ ನಿಮಿಷ, ಎರಡೇ ನಿಮಿಷ. ಯಾವ ನಕ್ಷತ್ರ ಅಂತ ನಿಮಗೆ ಗೊತ್ತಿರುತ್ತೆ ಸಾಮಾನ್ಯವಾಗಿ. ಸಂದಿಗ್ಧ ಮಾಸವನ್ನು ಕುಂದ ದಿಮ್ಮಡಿ ಮಾಡಿ ಅಂದಿನ ತಿಥಿಯನ್ನೊಡಗೂಡಿ ಆ ತಾರೆ ಮುಂದೆ ಬಂದಿಕ್ಕು ಸರ್ವಜ್ಞ. ನಕ್ಷತ್ರ ಯಾವ್ದಂತ ಗೊತ್ತಿದೆ, ಅನುರಾಧ ಅಂತ ನಿಮಗೆ. ಅನುರಾಧ ನಕ್ಷತ್ರದಲ್ಲಿ ಬಂದ್ ಪ್ರಶ್ನೆ ಕೇಳಿದ್ರೆ ಆಗತ್ತಿಲ್ಲ ಅಂತ ಹೇಳ್ಬಿಡಿ ಅಷ್ಟೇ.
ಮೊಬೈಲ್ ಕಳ್ತನ ಅಂದ್ರೆ ನಿಮಗೆ.
ಏನಾದ್ರೂ ಆಗಲಿ, ಕಳ್ತನ ಕಳ್ತನ ಅಂದ್ರೆ ಕಳ್ತನನೇ. ಕಳ್ತನ ಇರ್ಬೋದು ಅಥವಾ ಪ್ಲೇಸ್ಮೆಂಟ್ ಇರ್ಬೋದು, ಡಿಸ್ಪ್ಲೇಸ್ಮೆಂಟ್ ನೀವೇ ಇಟ್ಟಿರ್ಬೋದು, ನೀವೇ ಇಟ್ಟಿರ್ಬೋದು. ಮೈಸೂರಲ್ಲಿ ಸಿಂಡಿಕೇಟ್ ಬ್ಯಾಂಕ್ ಮ್ಯಾನೇಜರ್
ಸರ್, ಇನ್ನೊಂದ್ಸರಿ ರಿಪೀಟ್ ಮಾಡಿ.
ಹೇಳಿ,
ಆ ನಕ್ಷತ್ರದ ರಾಶಿಯ ಮೊದಲನೇ ಪಾದದಲ್ಲಿರ್ಬೇಕು ಅಥವಾ ಕೊನೆ?
ರಾಶಿಯಲ್ಲಿ ಎಷ್ಟನೇ ಪಾದ, ಎಷ್ಟು ಪಾದ ಇರ್ತಾವು?
ಒಂಬತ್ತು.
ಒಂಬತ್ತು ಪಾದಗಳಿರ್ತಾವು. ನಾನೇ ಬರ್ತೀನಿ ಅಲ್ಲಿಗೆ. ರಾಶಿಯಲ್ಲಿ ಒಂಬತ್ತು ಪಾದಗಳಿರ್ತಾವು, ಹೌದಿಲ್ರಿ? ಮೊದಲನೇ ಪಾದ ಏನಿದೆಯಲ್ಲ ಅದು ಸ್ಟಾರ್ಟಿಂಗ್, ರಾಶಿಗೆ ಸ್ಟಾರ್ಟಿಂಗ್ ಅದು. ಎರಡನೇ ಪಾದ ಸ್ಟಾರ್ಟಿಂಗ್, ಎಂಟನೇ ಪಾದ ಆದ್ಮೇಲೆ ಎಂಡಿಂಗ್ ಆಗುತ್ತೆ ಅದು. ಅದಕ್ಕೆ ಎಂಟನೇ ಪಾದದಲ್ಲಿ ನಕ್ಷತ್ರ ಇದ್ದರೆ only five to six hours ಇರುತ್ತೆ. ಅದಕ್ಕೋಸ್ಕರ ಇದನ್ನು ಆ ಈ ರೂಲು ಅದಕ್ಕೆ ಕನ್ಸಿಡರ್ ಮಾಡಕ್ ಹೋಗ್ಬೇಡ್ರಿ,
ಅವಾಗ ಯಾವ್ದು
ಬಿಟ್ಬಿಡಿ ಅದನ್ನ, ಆ ವಿಷಯ ಬಿಟ್ಟ ಬಿಡಿ ಅದನ್ನ. ಅವತ್ತು ಈ ರೂಲ್ ಅಪ್ಲೈ ಮಾಡಕ್ ಹೋಗ್ಬೇಕು. ನಷ್ಟ ವಸ್ತುಗಳನ್ನ ಕಂಡುಹಿಡ್ಕೊಳ್ಳೋಕೆ ಹಲವಾರು ಪದ್ಧತಿಗಳಿದಾವು, ಈ ಪದ್ಧತಿ ತಗೋಬೇಡಿ ಅಷ್ಟೇ. ಮೂರು ನಕ್ಷತ್ರಗಳು, ಹನ್ನೊಂದು ನಕ್ಷತ್ರಗಳು, ಒಂಬತ್ತು ನಕ್ಷತ್ರಗಳು, ಏಳು ನಕ್ಷತ್ರಗಳು, ಟೋಟಲ್ ಇಪ್ಪತ್ತೇಳು ನಕ್ಷತ್ರ ಆಗ್ತಾವೆ ಅಷ್ಟೇ ಅದು. ಹ್ಮ್ ಮೊದಲನೇದು ಮೂರು, ಎರಡನೇದು ಹನ್ನೊಂದು, ಅಷ್ಟೇ ಅಷ್ಟೇ ಮತ್ತೆ ಬರುತ್ತೆ. Any questions? ಹ್ಮ್ ಹ್ಮ್ ಸಿಗುತ್ತೆ, ಮನೆಯಿಂದ ಅಕ್ಕಪಕ್ಕಕ್ಕೆ ಇದೆ. ಆ ಸಿಗುತ್ತೆ, ಡೆಫಿನೆಟ್ ಸಿಗುತ್ತೆ. ನಾನು ಮೈಸೂರು ಅಂತ ಹೇಳಿದ್ನಲ್ಲ, ಹಾಂ, ಮೈಸೂರಲ್ಲಿ ಸಿಂಡಿಕೇಟ್ ಬ್ಯಾಂಕ್ ಮ್ಯಾನೇಜರ್ ಅವರು, ಅವರು ಒಂದು ವಸ್ತು ಕಳೆದು ಹೋಗ್ಬಿಟ್ಟೈತೆ ಅವರು. ಆ ವಸ್ತು ಹೆಂಗ್ ಕಳೆದು ಹೋಗ್ಬಿಟ್ಟಿದೆ ಅಂದ್ರೆ, ಬ್ಯಾಂಕ್ನಲ್ಲಿ ಹೈಪೋಥಿಕೇಶನ್ ಮಾಡಿರ್ತಾರಲ್ಲ, ಅವರು ಫ್ರೆಂಡು ಅವರು, ಅವರು ದುಡ್ಡು ಕೊಟ್ಬಿಟ್ಟು ನನಗೆ ಲೇಟ್ ಆಗುತ್ತೆ, ನೀವೇ ನಮ್ಮ ಮನೆಗೆ ತಂದು ಬಿಡ್ರಿ, ನಿಮ್ಮ ಮನೆಗೆ, ನಾನು ನಿಮ್ಮ ಮನೆಗೆ ಬಂದು ಇಸ್ಕೊಂಡು ಹೋಗ್ತಂತ ಹೇಳಿದ್ದಾರೆ ಬಂಗಾರದ ವಸ್ತುವನ್ನು. ಇಲ್ಲ ತಗೊಂಡೋಗ್ರಿ ಅಂತ ಹೇಳಿದ್ದಾರೆ ಅವರು. ಇಲ್ಲ ನನಗೆ ಅರ್ಜೆಂಟ್ ಇದೆ ಹೋಗ್ತೀನಿ ಅಂತಂದರೆ ಇವರು ಮನೆಗೆ ಹೋಗುವಾಗ ತಗೊಂಡೋಗಿದ್ದಾರೆ. ತಗೊಂಡೋಗಿ ಅವ್ರ ಮನೆಗೆ ಇಟ್ಟಿದ್ದಾರೆ. ಮನೆಗೆ ಇಟ್ಟಿದ್ದಾರೆ. ಎರಡು ಮೂರು ದಿನ ಆದಮೇಲೆ ಅವರು ಓನರ್ ಬಂದು ತಗೊಂಬಂದಿರೇನು ಮೇಡಮ್ ಅಂತ ಕೇಳಿದ್ದಾರೆ. ಮೇಡಮ್ ಅವ್ರ ಹೆಸರು, ಲೇಡಿ ಅವರು ಮ್ಯಾನೇಜರು. ತಂದಿದ್ದೀನಿ ಅಂತಂದ್ರೆ ಕೊಡ್ರಿ ಅಂದರೆ ಮನೆಯೆಲ್ಲ ಹುಡುಗಿಯರ ಸಿಕ್ಕ ಇಲ್ಲ, ಮನೆಯೆಲ್ಲ ಹುಡುಗಿಯರ ಸಿಕ್ಕ ಇಲ್ಲ. ನನಗೆ ಫೋನ್ ಮಾಡಿದ್ರು, ಸರ್ ಹಿಂಗಾಗ್ಬಿಟ್ಟಿದೆ ಏನು ಮಾಡೋದು ಅಂತ. ಇದೇ ರೂಲ್ ಅಪ್ಲೈ ಮಾಡಿದ್ ನಾನು, ಹೌದ್ರಿ, ಇರೋರು ಮನೆಯಲ್ಲಿದೆ ಹುಡುಕ್ರಿ ಅಂತ ಹೇಳಿದೆ. ಹುಡುಕಿದ್ರು, ಎರಡು ದಿನ ಆದ್ಮೇಲೆ ಸಿಕ್ತು. ಎಲ್ಲಿ ಇಟ್ಟಿದ್ದಾರೆ ಗೊತ್ತಾ? ರೇಷ್ಮೆ ಸೀರೆಯಲ್ಲಿ ಇಟ್ಟಿದ್ದಾರೆ ಅದನ್ನ. ರೇಷ್ಮೆ ನೆಕ್ಲೆಸ್ ರೇಷ್ಮೆ ಸೀರೆಯಲ್ಲಿ ಇಟ್ಟಿದ್ದಾರೆ, ಒಳ ಬಚ್ಚಿಟ್ಟಿದ್ದಾರೆ. ಸಿಕ್ತು, ಕೊಟ್ಟರು ಅದನ್ನ ಅವರು. ಅವರೀಗ ಅಳಿಯ ಮಗಳು ಎಲ್ಲ ಇಂಗ್ಲೆಂಡ್ನಾಗದಾರ, ಅಲ್ಲಿದ್ದಾರೆ ಅವರೀಗ. ನಷ್ಟ ಪ್ರಶ್ನೆಯನ್ನು ನೀವು ಕೇಳಿದ್ರಲ್ಲ, ನೀವು ಈ ರೂಲ್ ಅದಕ್ಕೆ ಅಪ್ಲೈ ಮಾಡಕ್ ಹೋಗಬಾರ್ದು ಕೊನೆ ಪಾದ ಇತ್ತಾಗ.
ಎಂಟನೇ ಪಾದದವರೆಗೂ ಅಪ್ಲೈ ಮಾಡ್ಕೊಳ್ರಿ. ಎಂಟನೇ ಪಾದ ದಾಟಿಬಿಟ್ನಂದ್ರೆ ಟೈಮ್, ಪಾದದ ಟೈಮ್ ಗದ ಕ್ಷೀಣಿಸ್ತಾ ಬರುತ್ತೆ. ನಾಲ್ಕು ಗಂಟೆ, ಮೂರುವರೆ ಗಂಟೆ, ಮೂರು ಗಂಟೆ ಹೀಗೆ ಬರುತ್ತೆ. ಅದಕ್ಕೋಸ್ಕರ ಈ ರೂಲ್ ಅಪ್ಲೈ ಮಾಡೋಕೆ ನಷ್ಟ ಪ್ರಶ್ನೆಗಿನ್ನ ಬೇರೆ ಬೇರೆ ರೀತಿಗಳಿದಾವು.
ಸರ್ ನಂದೊಂದು
ಹೆಂಡತಿ ಮನೆ ಯಾವುದು?
ಸರ್
ಹೆಂಡತಿ ಮನೆ ಯಾವುದು? ಕಳ್ಳರ ಮನೆನೂ ಸಪ್ತ ಮನೆ.
ಸರ್ ನಂದೊಂದು ನಂದೊಂದು ಎಂಟು ರೇಷ್ಮೆ ಸೀರೆಗಳು ಮನೆಯಲ್ಲೇ ಕಳೆದೋಗ್ಬಿಟ್ಟಿದೆ ಸರ್.
ಬನ್ನಿ. ಹಾ,
ಯಾರಿಗಂತ ಕೇಳ್ಬೇಕಂತ ಗೊತ್ತಾಗ್ತಿಲ್ಲ. ಎಷ್ಟು ಇಡೀ ಮನೆ ಹುಡುಕಿದ್ವಿ, ಸಿಗ್ತಾ ಇಲ್ಲ.
ರೇ ರೇಷ್ಮೆ ಸೀರೆಯನ್ನ ನೀವು ಡ್ರೈ ವಾಶಿ ಕೊಡ್ತೀರಲ್ಲ, ಅವ್ರಿಗೆ ಕೇಳ್ರಿ.
ಇಲ್ಲ, ಕೊಟ್ಟಿಲ್ಲ ಸರ್, ಕೊಟ್ಟಿಲ್ಲ ಅದು.
ಸರ್ ಒಂದೇ ಒಂದು ನಿಮಿಷ, ಯಾರು ಅನ್ಯತಾ ಭಾವಿಸ್ಬೇಡಿ. ನಮ್ಮ ಅಣ್ಣವ್ರಿಗೊಂಚೂರು ಹುಷಾರಿಲ್ವಂತೆ, ಇಲ್ಲೇ ಎಲ್ಲೋ ಡಾಕ್ಟರ್ ಶಾಪ್ ಬಂದಿದ್ದಾರೆ, ನಾನು ಹೋಗಿ ಆಮೇಲೆ ಬಂದು ಸೇರ್ಕೋತೀನಿ.
ಅದು ಹೊರಗಡೆನೆ ಹೋಗಿಲ್ಲ ಅದು.
ಹ್ಮ್
ಬ್ಯಾಗ್ ಬ್ಯಾಗೆ ಮನೆಯಲ್ಲೇ ಇದ್ದಂಗ ಕಳ್ಕೊಂಡ್ಬಿಟ್ಟಿದೀವಿ. ಯಾರು ತಗೊಂಡೋಗಿದ್ದಾರೆ ಅಂತಾನೆ ಗೊತ್ತಾಗ್ತಿಲ್ಲ.
ಸಿಗೋದಿಲ್ರಿ ಅದು, ಸಿಗೋದಿಲ್ಲ, ಸಿಗೋದಿಲ್ಲ.
ಸಿಗಲ್ವಾ ಸರ್? ಯಾಕೆ ಆ ಪ್ರಶ್ನೆ?
ಯಾಕೆ ಹೇಳಿ? ಇಲ್ಲ, ಲಗ್ನ ಯಾವ್ದು ಓಡ್ತಾ ಇದೆ ಈಗ? ಮಿಥುನ ಲಗ್ನ. ಸಪ್ತಮದಲ್ಲಿ ಯಾರಿದ್ದಾರೆ? ಕುಜ ಇದ್ದಾನೆ. ಕುಜ ಒಳ್ಳೆ ಗ್ರಹ, ಪಾಪಗ್ರಹ ಅಲ್ಲ, ಹೌದಿಲ್ಲ? ಆದ್ರೆ ಸಪ್ತಮ ಸ್ಥಾನ ಏನದು? ಬಾಧಕ ಸ್ಥಾನ ಅಷ್ಟೇ. ಈ ರೂಲ್ ಅಪ್ಲೈ ಮಾಡ್ಕೋಬೇಕು ಅದಕ್ಕೆ. ಬಾಧಕ ಸ್ಥಾನ ಅದು, ಹೌದ್ರಿ?
ಏನ್ ಕೆಲ್ಸದವ್ರು ತಗೊಂಡೋಗಿದ್ದಾರ? ಯಾರು ತಗೊಂಡೋಗಿರ್ಬೋದು ಸರ್?
ಹ್ಮ್ ಹ್ಮ್
ಇನ್ನೊಂದು ಕಳೆದ ಪ್ರಶ್ನೆಗೆ ಸಾಮಾನ್ಯವಾಗಿ ಬಸವೇಶ್ವರ ಪಂಚಾಂಗದಲ್ಲಿ ಕೂಡ ಯಾರು ರೆಫರ್ ಮಾಡ್ತಾರೋ ಅದ್ರಲ್ಲಿ ಇರ್ತದೆ, ಅಸಲಿ ಪಂಚಾಂಗದಲ್ಲಿ ಇರ್ತದೆ. ಅಂಧಕ, ಮಂದಕ, ಮಧ್ಯಲೋಚನ, ಸುಲೋಚನ ಅಂತೇಳಿ ಬೆರಳುಗಳಲ್ಲೇ ಅಪ್ಲೈ ಮಾಡ್ತಕ್ಕಂಥ ಸೂತ್ರಗಳಿದ್ದಾವೆ. ಅಂಧಕ ನಕ್ಷತ್ರದಲ್ಲಿ ಹೋದರೆ ಪೂರ್ವ ದಿಕ್ಕಿನಲ್ಲಿ ಹೋದೆ ಹೋಗಿದೆ, ಮಂದದಲ್ಲಿ ಹೋದರೆ ದಕ್ಷಿಣ ದಿಕ್ಕಿಗೆ ಹೋಗಿದೆ, ಇದರಲ್ಲಿ ಪಶ್ಚಿಮ ದಿಕ್ಕಿನಲ್ಲಿ ಹೋಗಿದೆ, ಸುಲೋಚನದ ಹೊರತು ಸಿಗೋದಿಲ್ಲ ಅಂತ ಬರ್ತದೆ. ಪ್ರಶ್ನೆ ಸಮಯದಲ್ಲಿ ಕೇಳಿದಾಗ ಹೇಳಿದರೆ ಈಗ ಪ್ರಶ್ನೆ ಸಮಯ ಅನುರಾಧ ನಕ್ಷತ್ರ ಪಶ್ಚಿಮ ದಿಕ್ಕಿನಲ್ಲಿ ಬರ್ತದೆ. ಎಣಿಸಿದಾಗ ಇಲ್ಲಿ ಅಭಿಜಿತ್ ನಕ್ಷತ್ರ ಎಣಿಸ್ಕೋಬೇಕು. ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಘ, ಪುಬ್ಬ, ಉತ್ತರ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ ಮಧ್ಯಲೋಚನದಲ್ಲಿದೆ. ಸೊ ಹಾಗಾಗಿ ಪಶ್ಚಿಮ ದಿಕ್ಕಿನಲ್ಲಿ ಹುಡುಕಿಮ್ಮ ಸಿಗುತ್ತೆ.
ಅದಕ್ಕೆ ಏನು ಇಲ್ಲ, ಇಡೀ ಮನೆ ಹುಡುಕಿದ್ವಿ.
ಅಂಧಲೋಚನ, ಮಂದಲೋಚನ, ಸುಲೋಚನ ಅಂತ ಒಂದು ಬರ್ತದು. ಅದು ಸಾಮಾನ್ಯವಾಗಿ ಎಲ್ಲ ಪಂಚಾಂಗಗಳಲ್ಲಿ ಇರ್ತದೆ. ಆ ಕಡೆ ಉತ್ತರ ಕರ್ನಾಟಕದ ಪಂಚಾಂಗದಲ್ಲಿ ಬಂದ್ ಬರೆದಿರ್ತಾರೆ, ಅದನ್ನು ನೋಡ್ಕೋಬಹುದು. ನಷ್ಟ ಪ್ರಶ್ನೆಗೆ ಹಲವಾರು ಹಲವಾರು ಸೂತ್ರಗಳಿದಾವು. ಆ ನನ್ನ ಅಭಿಪ್ರಾಯದಲ್ಲಿ ಹದಿನೇಳು ಸೂತ್ರಗಳನ್ನು ಕಂಡಿಡ್ಕೊಂಡಿನಿ ನಾನು ನಷ್ಟ ಪ್ರಶ್ನೆಗಾಗಿನೇ. ಹದಿನೇಳು ಸೂ ಇನ್ನೂ ಜಾಸ್ತಿ ಇರಬಹುದು. ನನಗೆ ಸಿಕ್ಕಿರ್ತಕ್ಕಂಥ ಪುಸ್ತಕಗಳಲ್ಲಿ ಹದಿನೇಳು ಸೂತ್ರಗಳನ್ನ ಕಂಡಿಡ್ಕೊಂಡಿನಿ. ಯಾವ ಸೂತ್ರ ಅನುಕೂಲ ಆಗುತ್ತೋ ನಿಮಗೆ ಆ ಸೂತ್ರನ ಅಪ್ಲೈ ಮಾಡ್ಕೊಂಡ್ರೆ ಸಿಗುತ್ತೆ ನಿಮಗೆ. ನಾನು ಬಿಡುಗಡೆ ಮಾಡ್ತಕ್ಕಂಥ ಪುಸ್ತಕದಲ್ಲಿ ಇವೆಲ್ಲ ಸೂತ್ರಗಳು ಸಿಗುತ್ತವೆ ನಿಮಗೆ, ಅದನ್ನ ತಗೊಬಂದಿರ್ಬೇಕಂದ್ರೆ ನೀವು. ಹ್ಮ್. ಯಾರಿಗಾದ್ರೂ ಯಾರಿಗಾದ್ರೂ ಏನಾದರೂ ಪ್ರಶ್ನೆ ಇದ್ರೆ ಕೇಳ್ರಿ, ಅಥವಾ ಇನ್ನೊಂದು ಯಾವ್ದಾದ್ರು ಸೂತ್ರಗಳು ಹೇಳ ನಿಮಗೆ. ಹೇಳೋದು ಇಂಪಾರ್ಟೆಂಟ್ ಅಲ್ಲ, ನೀವು ಕಲಿಯೋದು ಇಂಪಾರ್ಟೆಂಟು. ಇನ್ನೂ ಹತ್ತು ಹೇಳ್ತಾನೆ ಬೇಕಂದ್ರೆ ನಾನು ಅರ್ಧಂಬರ್ಧ ಕಲ್ತ್ರೆ ನಿಮಗೂ ಉಪಯೋಗ ಇಲ್ಲ, ಇದಿಲ್ಲ. ನಾನು ಈಗೇನು ಹೇಳಿದ್ದೀನಿ ಅದರಲ್ಲಿ ನೀವು ಪರಿಪೂರ್ಣರಾಗಿದ್ದೀರಾ. ಎಷ್ಟೋ ದೂರದಿಂದ ಬಂದಿದ್ದೀರಾ, ಎಲ್ಲೆಲ್ಲಿಂದ ಬಂದಿದ್ದಾರೆ? ದೂರದಿಂದ ಬಂದಿದ್ದಾರೆ, ದಾವಣಗೆರೆ, ಧಾರವಾಡದಿಂದ ಎಲ್ಲ ಬಂದಿದ್ದೀರಾ, ಹೌದ್ರಾ? ಎಂಟು ಗಂಟೆ ಹತ್ತು ಗಂಟೆ ಹೊತ್ತು ಬಸ್ನಲ್ಲಿ ಕುಂತ್ಕೊಂಡು ಬಂದಿದ್ದೀರಾ ನೀವು. ನೀವು ಕಲಿದೇ ಇದ್ನಂದ್ರೆ ನಾವು ಪಾಪಿಗಳಾಗ್ತೀವಿ, ನೀವು ಕಲ್ತ್ರೆ ನಾವು ಪುಣ್ಯವಂತರಾಗ್ತೀವಿ. ಅದಕ್ಕೋಸ್ಕರ ಎಲ್ಲಿವರೆಗೂ ಎಲ್ಲಿವರೆಗೂ ನಾನು ಪಾಠ ಮಾಡಿದನೋ, ಈಗ ಎಲ್ಲಿವರೆಗೂ ಸೂತ್ರಗಳನ್ನು ಹೇಳಿಕೊಟ್ಟಿದನೋ, ಅದರಲ್ಲಿ ನಿಮಗೇನಾದರೂ ಅರ್ಥ ಆಗದೇ ಇರ್ತಕ್ಕಂಥದ್ದು ಏನಾದರೂ ಇದ್ದರೆ ದಯವಿಟ್ಟು ಕ್ವಶನ್ ಕೇಳ್ರಿ, ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ತಗೊಳ್ರಿ, ಹೇಳಿ.
ಸರ್, ಈಗ ಒಬ್ರದ್ದು ಕುಂಡ್ಲಿ ಅಥವಾ ಜಾತಕ ಏನೂ ಇರೋದಿಲ್ಲ.
ಹ್ಮ್
ಪ್ರಶ್ನಾಶಾಸ್ತ್ರಕ್ಕೆ ಮಕ್ಳು ಆಗ್ತವ ಅಥವಾ ಇಷ್ಟೇ ವರ್ಷಕ್ಕೆ ಆಗ್ತವ ಅಂತ ಹೇಳಕ್ಕಾಗುತ್ತಾ?
ಹಂಡ್ರೆಡ್ ಪರ್ಸೆಂಟ್ ಓ ಎಸ್, ಏನು ಯೋಚನೆ ಮಾಡಬೇಡ್ರಿ.
ಹೇಳಿ ಸರ್, ಅದೇ ಸೂತ್ರ. ಸರ್, ಒಂದು ಪ್ರಶ್ನೆಗೆ ಒಂದೇ ಫಾರ್ಮುಲಾ ಅಪ್ಲೈ ಮಾಡ್ಬೇಕಾ, ನಾಲ್ಕಾರು ಫಾರ್ಮುಲಾ ಅಪ್ಲೈ ಮಾಡ್ಬೇಕಾ?
ಮಾಡಬಾರ್ದು. ಒಂದು ಪ್ರಶ್ನೆಗೆ ಒಂದೇ ಫಾರ್ಮುಲಾ ಉಪಯೋಗ ಮಾಡಿಕೊಂಡು ಉತ್ತರ ಹೇಳಿಕ್ ಹೋಗಬೇಡಿ, ಫೇಲ್ ಆಗಿಬಿಡ್ತೀರ ನೀವು. ಮೂವತ್ಮೂರು ಮಾರ್ಕ್ಸ್ ಸಮೇತ ತಗೊಳೋದಿಲ್ಲ ನೀವು, ಹದಿನೇಳು ಹದಿನೆಂಟು ಮಾರ್ಕ್ಸ್ ತಗೊಂತೀರ. ಒಂದು ಪ್ರಶ್ನೆಗೆ ಕನಿಷ್ಠ ಅಂದ್ರೆ ಐದು ಸೂತ್ರ.